News 5ಗೆ ಸ್ವಾಗತ. ರಾಯಲ್ಪಾಡು ಪೊಲೀಸರಿಂದ ಅಕ್ರಮವಾಗಿ ಗಾಂಜಾ ಸಾಗಣೆ ಮತ್ತು ಮಾರಾಟ ಮಾಡುತ್ತಿದ್ದ ವ್ಯಕ್ತಿಗಳನ್ನು ಬಂಧಿಸಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ನಿಖಿಲ್ ಬಿ ಐಪಿಎಸ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ರವಿಶಂಕರ್ ಹಾಗೂ ಜಗದೀಶ್ ಮಾರ್ಗದರ್ಶನದಲ್ಲಿ ನಂದಕುಮಾರ್ ಪೊಲೀಸ್ ಅಧೀಕ್ಷಕರು ಮುಳಬಾಗಿಲು ಉಪವಿಭಾಗ ಇವರ ನೇತೃತ್ವದಲ್ಲಿ ಶಿವಕುಮಾರ್ ಗೌನಿಪಲ್ಲಿ ವೃತ್ತ ನಿರೀಕ್ಷಕರು, ಪಿಎಸ್ಐ ಯೋಗೇಶ್ ಕುಮಾರ್ ಆರ್ಎಸ್ ರಾಯಲ್ಪಾಡ್ ಪೊಲೀಸ್ ಠಾಣಾ ಸಿಬ್ಬಂದಿಯಾದ ಚಲಪತಿ, ಸದಾಶಿವಯ್ಯ, ಸಂತೋಷ್ ಲಂಬಾಣಿಯವರಿಗೆ ಆತ್ಮೀಯದಾರರಿಂದ ಬಂದ ಮಾಹಿತಿಯನ್ನ ಲಕ್ಷ್ಮೀಪುರ ಕುಲಗೂರು ಕೋಟೆ ರಸ್ತೆಯ ಮಾರ್ಗ ಕೊತ್ತಪೇಟೆ ಸಮೀಪವಿರುವ ಅಂಗಡಪ್ಪಕುಂಟೆ ಬಸ್ ನಿಲ್ದಾಣದ ಬಳಿ ಹೋಗಿ ನೋಡಲಾಗಿ ಅನುಮಾನಾಸ್ಪದವಾಗಿ ಇಬ್ಬರು ಯುವಕರು ತಂಗುದಾಣದಲ್ಲಿ ಕಂಡುಬಂದಿದ್ದು, ಅವರ ಹೆಸರು ಮತ್ತು ವಿಳಾಸವನ್ನು ಹೇಳಲಾಗಿದ್ದು, ಮಂಜುನಾಥ್ ಬಿನ್ ನಾರಾಯಣಪ್ಪ 24 ವರ್ಷ, ಓಫಾಮ್ ಬೆಂಗಳೂರು ಹಾಗೂ ಪವನ್ ಕುಮಾರ್ ಬಿನ್ ಮಣಿ 23 ವರ್ಷ, ದಿಗುವಪಾಳ್ಯಂ ರಾಮಸಮುದ್ರ ಮಂಡಲ ಅನ್ನಮಯ್ಯ ಜಿಲ್ಲಾ ಆಂಧ್ರಪ್ರದೇಶ್ ಅವರನ್ನು ಪರಿಶೀಲಿಸಲಾಗಿ ಅವರ ಬಳಿ ಸುಮಾರು 1.5 ಲಕ್ಷ ಬೆಲೆ ಬಾಳುವ 1 ಕೆಜಿ 70 ಗ್ರಾಂ ಗಾಂಜಾ, ಡಿಜಿಟಲ್ ಮಾಪನ ಮತ್ತು ಆರೋಪಿಗಳಿಗೆ ಸಂಬಂಧಿಸಿದ TN 70 F 8529 Hero Splendor Pro ದ್ವಿಚಕ್ರ ವಾಹನವನ್ನು ವಶಕ್ಕೆ ಪಡೆದು ಆರೋಪಿಗಳ ವಿರುದ್ಧ ಪ್ರಕಟಣೆ ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ನಿಖಿಲ್ ಪಿ ಐಪಿಎಸ್ ರವರು ಶ್ಲಾಘಿಸಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.